Hi guys, good morning. ನೋಡಿ, ಪಲಾವ್ ಮಾಡೋಣ ಅಂದ್ಬಿಟ್ಟು ನಾನು ಎಲ್ಲ ಎತ್ತು ಮಾಡಿಕೊಂಡಿದ್ದೀನಿ. ಇವಾಗ ಮಾಡಬೇಕು. ನಮ್ಮನೆ ಡ್ಯೂಟಿಗೆ ಹೋಗಿದ್ದಾರೆ, ಮಕ್ಕಳಿಬ್ಬರು ಮಲಗಿದ್ದಾರೆ. ಟೈಮ್ ಬಂದ್ಬಿಟ್ಟು ಏಳುವರೆ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪಲಾವ್ಗೆ. ಒಗ್ಗರಣೆ ಒಂದು ಹಾಕ್ಬೇಕಷ್ಟೇ ಬಾಕಿ. ಪಾತ್ರೆ ಒಂದು ಸ್ವಲ್ಪ ಇತ್ತು, ಪಾತ್ರೆನೂ ಎಲ್ಲ ತೊಳ್ಕೊಂಡು ಹಾಕಿದ್ದೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋದು. ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಎಂಟು ಗಂಟೆಗೆ ಬರ್ತಾರೆ ಫ್ರೆಂಡ್ಸ್. ನಿನ್ನೆ ರಾತ್ರಿ ವೀಡಿಯೋ ಎಡಿಟ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಟ್ಟು ಎಲ್ಲ ಆಗಿ ಒಂದು ಹನ್ನೆರಡುವರೆ ಹನ್ನೆರಡು ಗಂಟೆಗೇನೋ ಮಲಗಿದೆ ಅನಿಸುತ್ತೆ. ಅದರಿಂದ ಇವತ್ತು ಲೇಟಾಗಿ ಎದ್ದುಬಿಟ್ಟಿದ್ದೀವಿ ಇಬ್ಬರೂ. ನಮ್ಮನೆಯವ್ರಿಗೆ ಎದ್ದೇಳಿಸ್ಲೇ ಇಲ್ಲ ನಾನು. ಎದ್ದೇಳಿಸುವೆ ಪ್ರತಿ ಸಲ, ಇವತ್ತು ಎದ್ದೇಳಿಸೇ ಇಲ್ಲ, ಹಂಗೆ ಕಳಿಸಿದ್ದೀನಿ. ಬೈತಾಯಿದ್ರು ಬೆಳಗ್ಗೆ ಎದ್ದು. ಅವ್ರು ಎದ್ದೇಳಿಸ್ದಾಗಲೇ ನಾನು ಎದ್ದಿರೋದು. ಇವತ್ತು ಎದ್ದೇಳಿಸ್ಬಿಟ್ಟು ಹೋಗಿದ್ರು ಆರೂವರೆಗೆ. ನಾನು ಹಂಗೆ ಮಲಗಿದ್ದೆ. ಮತ್ತೇ ಫೋನ್ ಇಟ್ಕೊಂಡಿದ್ದೆಲ್ಲ ಕೈಯಲ್ಲಿ, ಟೈಮಿಂಗ್ಸ್ ನೋಡ್ಕೊಳ್ಳೋದು, ಟೈಮ್ ಆಯಿತಾ ಇಲ್ವೋ ಅಂತ. ಆಮೇಲೆ ಟೈಮಿಂಗ್ಸ್ ನೋಡ್ಕೊಂಡು ಏಳು ಗಂಟೆ ಆಗ್ಬಿಟ್ಟಿದ್ಯಲ್ಲಪ್ಪ ಅಂತ ಎದ್ಬಿಟ್ಟೆ. ನೋಡಿ, ಇದನ್ನು ಹಂಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂಚೂರು ಇದರಲ್ಲೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಇದಿರುತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತಲ್ಲ ತರಕಾರಿಗೆ, ಅದಕ್ಕೋಸ್ಕರ ಇದರಲ್ಲೇ ತುಂಬ ಹೊತ್ತು ಫ್ರೈ ಮಾಡಿ ಆಮೇಲೆ ಅಕ್ಕಿ ಹಾಕ್ತೀನಿ, ನೀರು ಹಾಕ್ತೀನಿ ಫ್ರೆಂಡ್ಸ್. ಅಕ್ಕಿ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಮ್ಮ ಮಕ್ಳು ಎದ್ದೇಳ್ತಾರ ಅಂತ ಭಯದಲ್ಲೇ ಮಾಡ್ಕೊತಾ ಇದ್ದೀನಿ. ನೆನ್ನೆ ನೀರು ಖಾಲಿ ಆಗಿತ್ತು ಅಂದ್ಬಿಟ್ಟು ನೀರು ತರಕ್ಕೆ ಹೋಗಿದ್ದು ಫ್ರೆಂಡ್ಸ್. ಹಂಗೆ ಪಪ್ಪಾಯ ಮತ್ತು ಪುಟ್ಬಾಳೆಹಣ್ಣು ತಂದಿದ್ದು. ಪಾಪಕ್ಕೆ ಪುಟ್ಬಾಳೆಹಣ್ಣು ತಿನ್ನಿಸ್ಬೋದಲ್ಲ ಅಂದ್ಬಿಟ್ಟು. ಇದು ಹಾಲು ಬಿದ್ದೇನೋ ಒಂಥರ ಹಾಳಾದಂಗೆ ಆಗೈತೆ ಅಷ್ಟೇ. ಅರ್ಧ ಸಾಕು ಫ್ರೆಂಡ್ಸ್, ಇನ್ನು ಅರ್ಧ ಫ್ರಿಜ್ಜಲ್ಲಿ ಮಡಗ್ತೀನಿ. ಚೆನ್ನಾಗಿದೆ ಹಣ್ಣು. ಅದರಲ್ಲಿರೋ ಬೀಜ ಎಲ್ಲ ತೆಗ್ದೆ ಫ್ರೆಂಡ್ಸ್. ಹೆಂಗೆ ಬಂದಿದೆ ನೋಡಿ ಸ್ಟಾರ್ ರೀತಿ. ಇದನ್ನು ಸಿಪ್ಪೆ ಎರಿಬೇಕು ಇವಾಗ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಪಪ್ಪಾಯ ತಿಂದರೆ ಒಳ್ಳೇದು ಅಂತ ಹೇಳ್ದಿರ ಪಪ್ಪಾಯ ತಿಂತಾಯಿದ್ದೀನಿ. ನಮ್ಮನೆಯವ್ರು ಬರೋದೇ ಕಾಯ್ತಾಯಿದ್ದೀನಿ ಫ್ರೆಂಡ್ಸ್, ಇನ್ನೂ ಬಂದಿಲ್ಲ. ಹಂಗೇನೆ ನೋಡಿ ಅಲ್ಲಿ ಪಾರಿವಾಳಗಳು ಎಷ್ಟೊಂದಿದೆ ಅಂತ, ಹಕ್ಕಿಗಳು. ಅದ್ರ ಮೇಲೆಲ್ಲ ಗಲೀಜು ಮಾಡಿಬಿಟ್ಟಿದೆ. ನೆನ್ನೆ ಹೋಗಿ ಪಾಟ್ ತೊಗೊಂಡು ಬಂದು ಹಂಗೆ ತುಳಸಿ ಇರಲಿಲ್ಲ ಗಿಡ, ಅದರಿಂದ ಒಂದು ತುಳಸಿ ಗಿಡ ಮತ್ತು ಒಂದು ಪಾಟ್, ಅದಕ್ಕೆ ಕೆಳ ಕೆಳಗಡೆ ಇರೋದು ಅದ್ರದ್ದು ಹೊಸ ಪಾಟ್ ಅದು, ಅದು ತೊಗೊಂಡು ಆಮೇಲೆ ಇವ್ರದ್ದೆಲ್ಲ ಪಾಟ್ ಚೇಂಜ್ ಮಾಡ್ದು. ಇದು ಬಕ್ಕಾಡ್ತಿತ್ತು, ಅದಕ್ಕೋಸ್ಕರ ದೊಡ್ಡ ಪಾಟ್ ತೊಗೊಬಂದಿದ್ವಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮತ್ತು ಮನಿ ಪ್ಲ್ಯಾಂಟು ಚೇಂಜ್ ಮಾಡೋಕ್ಕಾಗಲ್ಲ ಬೇಡ ಅಂತಂದರು, ಅದರಲ್ಲೇ ಬೆಳೀಲಿ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅದು. ಅರೆಕಾ ಪ್ಲ್ಯಾಂಟು ಎಲ್ಲ ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೂ ಪಾಟ್ ಚೇಂಜ್ ಮಾಡ್ದು. ಅದು ಅಲೋವೆರ್ದು ಅಲೋವೆರ್ದು ಒಂದು ತೆಗ್ದು ಈ ಪಾಟ್ಗೆ ಹಾಕಿದ್ದೀವಿ, ಖಾಲಿ ಇರುತ್ತಲ್ಲ ಅಂದ್ಬಿಟ್ಟು. ಬಟ್ಟೆಗಳು ಒಣಗಾಕಿದ್ದೆ, ತಗೋಬೇಕು. ನೋಡಿ ಇವಾಗ ಬಂದರು ನಮ್ಮ ಮನೆಯವರು ಹಾಲು ತಗೊಂಡು. ಇವರು ಡೈಲಿ ತಿಂಡಿಗೆ ಬರ್ತಾರಲ್ಲ ಎಂಟು ಗಂಟೆಗೆ, ಅವಾಗ ಹಾಲು ತೊಗೊಬರ್ತಾರೆ ಫ್ರೆಂಡ್ಸ್. ನಮ್ಮ ಮಕ್ಕಳು ಇನ್ನೂ ಎದ್ದಿಲ್ಲ.
ನಿಮ್ಗೆ ಇನ್ನೊಂದು ಖುಷಿ ಹೇಳಿಲ್ಲಲ್ಲ, ಲಿಫ್ಟ್ ರೆಡಿ ಆಗಿದೆ.
ಎಲ್ಲ ತುಂಬ ಜನ ಕಮೆಂಟ್ ಆಗಿದ್ರು, ಲಿಫ್ಟ್ ರೆಡಿ ಆಗಿದೆಯಾ, ಮನೆ ಹುಡ್ಕ ತಪ್ಪುತ್ತೆ.
ಮನೆ ಹುಡುಗ ತಪ್ಪು.
ಪಲಾವ್ ರೆಡಿ. ಸೌತೆಕಾಯಿ ಈರುಳ್ಳಿ ಪಲಾವ್ ಜೊತೆಗೆ ಮತ್ತು ಪಪ್ಪಾಯ ಒಂದು ಮೂರು ಪೀಸ್ ಕೊಟ್ಟಿದ್ದೀನಿ. ಅವ್ರು ತಿನ್ನಲ್ಲ, ಇಷ್ಟ ಇಲ್ಲ ನಮ್ಮಲ್ಲಿ, ನಾನು ಒಬ್ಬಳೇ ತಿನ್ನೋದು ಫ್ರೆಂಡ್ಸ್, ಅವ್ರು ತಿನ್ನಲ್ಲ ಅಷ್ಟಾಗೆ.
ಇಲ್ಲ, ಖಾಲಿ ಹೊಟ್ಟೆ ಕೊಟ್ಟರೆ ಒಂದು ಎರಡು ಪೀಸ್ ತಿಂತೀನಿ ಅಷ್ಟು. Thank you.
ಅದೇನೆ ಜಾಸ್ತಿ ತಿನ್ನಲ್ಲ. ನನ್ನ ನಾನಾದರೂ ಒಂದು ಹಣ್ಣು ಫುಲ್ಲು ತಿನ್ಕೋತೀನಿ ಒಬ್ಬಳೇನೆ.
ಹಂಗೆ ಹೀಟಾಗಿ ಅಂತ ತಡ್ಕೊಳಕ್ಕಾಗಲ್ಲ.
ಹ್ಞೂ ತಿನ್ಬಿಟ್ಟು ಚೆನ್ನಾಗಿದೆಯಾ ಪಲಾವ್ ನೋಡಿ.
ಹಣ್ಣು ಸೂಪರು. ಪಲಾವ್ ಇದು
ಹಾಂ
ಸಖತ್ ಸೂಪರ್ ಫ್ಯಾಂಟಾಸ್ಟಿಕ್.
ನಿಜ ಹೇಳಿ, ನೀವು ಯಾವಾಗಲೂ ನಿಜನೇ ತಾನೇ ಹೇಳೋದು.
ಚೆನ್ನಾಗಿ ಪಲಾವ್ ಚೆನ್ನಾಗಿ ಮಾಡ್ತೀಯ ನೀನು. ಬರ್ತಾ ಬರ್ತಾ ಇವ್ರ ಅಮ್ಮನ ಟೇಸ್ಟು ಎಲ್ಲ ಕಲ್ತ್ಕೊಂಡು, ಇವರಮ್ಮ ಮೊದಲೇ ದೊಡ್ಡ ಭಟ್ರು, ಇವಳು ಮಗಳು ಅಂದಮೇಲೆ ಚಿಕ್ಕ ಭಟ್ರ ಆಯ್ತಾರಲ್ಲ.
ಮಾಡ್ತೀನ ಎಲ್ಲ ಅಡುಗೆ ಚೆನ್ನಾಗೆ, ಎಲ್ಲೋ ಒಂದೊಂದು.
ಹ್ಞೂ, ಸೂಪರ್ ಮಾಡಿ. ಜಾಸ್ತಿ ಅಡುಗೆ ಮಾಡೋಕೆ ಬರಲ್ಲ, ದೊಡ್ಡ ಅಡುಗೆ, ಚಿಕ್ಕ ಚಿಕ್ಕ ಅಡುಗೆ ಮಾಡ್ತಾರೆ
ಹಾಂ ಹಾಂ
ಚೆನ್ನಾಗಿ. ನೋಡಿ ಗೈಸ್, ಟಿಫನ್ ತಿಂದು ಮತ್ತೆ ಓಡ್ತಾ ಇದ್ದೀನಿ ಡ್ಯೂಟಿಗೆ. ಹತ್ತುವರೆಗೆ ಇನ್ನೊಂದ್ಸಲ ಬರ್ತೀನಿ, ಅವಾಗ ಕಾಫಿಗೆ ಬಿಡ್ತಾರೆ, ಅವಾಗ ಇನ್ನೊಂದ್ಸಲ ಬಂದು ಇನ್ನಷ್ಟು ತಿನ್ಕೊಂಡು ಹೋಗ್ತೀನಿ.
ಹಾಂ ಹಾಂ
ಸೊ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದಾರೆ ನಮ್ಮ ನವ್ಯವರು. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಗಿಣಿ ನೋಡಲ್ಲಿ
ಬಾಯ್ ಬಾಯ್. ಕಾಣಿಸಲ್ಲ ಬಿಡಿ.
ಝೂಮ್ ಮಾಡಿದ್ರೆ ಕಾಣುತ್ತೆ.
Okay, bye.
ಬಾಯ್ ಬಾಯ್ ಮಧು.